ಈ ವಿಶ್ವಾವಸು ಸಂವತ್ಸರದ ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ekadashi ನಾಡಿದ್ದು ಅಕ್ಟೋಬರ್ ಮೂರನೇ ತಾರೀಕು ಶುಕ್ರವಾರದಂದು ಬರ್ತಾ ಇದೆ. ಈ ಏಕಾದಶಿಯನ್ನು ಪಾಶಾಂಕುಶ ಏಕಾದಶಿ ಅಂತ ಕರೀತಾರೆ. ಇಂತಹ ಪಾಶಾಂಕುಶ ಏಕಾದಶಿ ನಾಡಿದ್ದು ಅಕ್ಟೋಬರ್ ಮೂರನೇ ತಾರೀಕು ಶುಕ್ರವಾರದಂದು ಬರ್ತಾ ಇದೆ. ಈ ಏಕಾದಶಿಗೆ ಸಂಬಂಧಪಟ್ಟಾಗೆ ಪುರಾಣಗಳು ವಿಶೇಷವಾಗಿ ಇದರ ಮಹತ್ವವನ್ನು ತಿಳಿಸ್ಕೊಂಡು ಹೋಗ್ತವೆ. ಮೊದಲನೇದಾಗಿ ಪಾಶಾಂಕುಶ ಅಂತ ಈ ಏಕಾದಶಿಗೆ ಯಾಕೋಸ್ಕರ ಕರೀತಾರೆ ಅಂತ ನಾವು ತಿಳ್ಕೊಳ್ಬೇಕಾದದ್ದು. ಅದರ ಹೆಸರೇ ಹೇಳುವಂತೆ ಪಾಶ ಅಂಕುಶ, ಪಾಶ ಅಂದರೆ ಹಗ್ಗ, ಅಂಕುಶ ಅಂತ ಹೇಳಿದರೆ ಆನೆಯನ್ನು ನಿಯಂತ್ರಣ ಮಾಡಲಿಕ್ಕೆ, ಮದ ಬಂದಾಗ ಆನೆಯನ್ನು ನಿಯಂತ್ರಣ ಮಾಡಲಿಕ್ಕೆ ಯಾವ ಒಂದು ಆಯುಧವನ್ನು ಉಪಯೋಗ ಮಾಡ್ತಾರೆ ಅದಕ್ಕೆ ಅಂಕುಶ ಅಂತ ಕರೀತಾರೆ. ಅಂದರೆ ಆನೆಯನ್ನು ಹದ್ದು ಬಸ್ತು ತಗೊಂಬರ್ಲಿಕ್ಕೆ ಉಪಯೋಗಿಸುವಂಥದ್ದು. ಹಗ್ಗ ಅನ್ನುವಂಥದ್ದು ಉಳಿದ ಪ್ರಾಣಿಗಳನ್ನು ಹದ್ದು ಬಸ್ತಿಗೆ ತಗೊಂಬರ್ಲಿಕ್ಕೆ ಉಪಯೋಗಿಸುವಂಥದ್ದು. ಹಾಗೆಯೇ ಈ ekadashi ಯಾಕೆ ಪಾಶಾಂಕುಶ ಅಂತ ಕರೆಯಲ್ಪಡ್ತದೆ ಅಂತ ಹೇಳಿದರೆ, ಮನುಷ್ಯ ತುಂಬ ಪಾಪ ಮಾಡಿರ್ತಾನೆ. ಆ ಪಾಪದಿಂದಾಗಿ ಇವನು ನರಕಕ್ಕೆ ಹೋಗುವಂತಹ ಪರಿಸ್ಥಿತಿ ಇದ್ದರೆ ಆ ಎಲ್ಲ ಪಾಪಗಳಿಂದ ಇವನನ್ನು ಪರಿಹಾರ ಮಾಡಿ ಇವನನ್ನು ಮೋಕ್ಷದ ಕಡೆಗೆ ಕರ್ಕೊಂಡು ಹೋಗುವಂಥದ್ದಂದರೆ ಪಾಪದಿಂದ ಇವನನ್ನು ತಡೆ ಹಿಡಿಯುವಂಥದ್ದು, ಪಾಪ ಮಾಡದಂತೆ ಇವನನ್ನು ಮಾಡುವಂಥದ್ದು, ಮಾಡಿದ ಪಾಪದಿಂದ ಪರಿಹಾರ ತಂದುಕೊಡುವಂಥದ್ದು ಈ ekadashi. ಅದಕ್ಕೆ ಇದಕ್ಕೆ ಪಾಶಾಂಕುಶ ಏಕಾದಶಿ ಅಂತ ಕರೀತಾರೆ. ಇಲ್ಲಿ ವಿಶೇಷವಾಗಿ ಪದ್ಮನಾಭ ಎಂಬಂತಹ ಭಗವಂತನ ರೂಪವನ್ನು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಪದ್ಮನಾಭಾಭಿಧಾನಂತು ಪೂಜೆಯೇ ತತ್ರ ಮಾನವ. ಭಗವಂತ ಪದ್ಮನಾಭ ಅಂದರೆ ಈ ಮಾಸದ ನಿಯಾಮಕ, ಈ ಮಾಸದಲ್ಲಿ ಏನೇನಾಗತ್ತೆ ಆ ಎಲ್ಲವನ್ನು ನೋಡಿಕೊಳ್ಳುವಂಥವನ ವಿಷ್ಣುವಿನ ಒಂದು ರೂಪ ಪದ್ಮನಾಭ ಅಂತ. ಆ ಭಗವಂತನನ್ನು ಇಲ್ಲಿ ವಿಶೇಷವಾಗಿ ಆರಾಧನೆಯನ್ನು ಮಾಡಬೇಕು ಅಂತ ಹೇಳ್ತಾ, ಈ ekadashi ಏಕಾದಶಿಯಿಂದ ಮಾತ್ರ ಅಲ್ಲ, ಎಲ್ಲ ಏಕಾದಶಿಗಳಿಗೆ ಸಂಬಂಧಪಟ್ಟಾಗ ಹೇಳುವಂಥದ್ದು. ಸರ್ವಾಭೀಷ್ಟ ಫಲಪ್ರಾಪ್ತಿಯೇ ಸ್ವರ್ಗಮೋಕ್ಷ ಪ್ರದಂ ನೃಣಾಂ ತಪಸ್ತಪ್ತ್ವಾ ನರಸ್ತೀವ್ರಂ ಚಿರಂ ಸುನಿಯತೇಂದ್ರಿಯ ಯತ್ಫಲಂ ಸಮವಾಪ್ನೋತಿ ತನ್ನತ್ವಾ ಗರುಡಧ್ವಜಂ ಕೃತ್ವಾಪಿ ಬಹುಶಃ ಪಾಪಂ ನರ ಮೋಹ ಸಮನ್ವಿತಾಃ ನಯಾಂತಿ ನರಕಂ ಘೋರಂ ನತ್ವಾ ಪಾಪಹರಿಂ ಹರಿಂ. ನಿಜವಾಗಲೂ ಕೂಡ ಭಗವಂತನನ್ನು ಕುರಿತಾಗಿ, ವಿಷ್ಣುವನ್ನು ಕುರಿತಾಗಿ ನಾವು ಏನು ಮಾಡಿದರೂ ಕೂಡ ಅದು ಅತ್ಯಂತ ಪುಣ್ಯದಾಯಕವಾಗಿರುವಂಥದ್ದು, ಪಾಪನಾಶಕವಾಗಿರುವಂಥದ್ದು. ಅದಕ್ಕೆ ಹೇಳ್ತಾರೆ, ಬೇರೆ ಯುಗಗಳಲ್ಲಿ ಒಬ್ಬ ಕಠಿಣವಾದ ತಪಸ್ಸನ್ನು ಆಚರಿಸಿದರೆ, ಅದು ಹೇಗೆ ಕಠಿಣವಾದ ತಪಸ್ಸು ಅಂದರೆ ತನ್ನ ಇಂದ್ರಿಯಗಳನ್ನೆಲ್ಲ ನಿಯಂತ್ರಣದಲ್ಲಿಟ್ಟುಕೊಂಡು ಅವನು ವರ್ಷಾನುಗಟ್ಟಲೆ ಏನು ತಪಸ್ಸನ್ನು ಆಚರಣೆಯನ್ನು ಮಾಡ್ತಾನೆ, ಅಂತಹ ಪುಣ್ಯವನ್ನು ಕಲಿಯುಗದಲ್ಲಿ ಭಕ್ತಿಯಿಂದ ಮನಸ್ಸಿಟ್ಟು ಭಗವಂತನಿಗೆ ನಮಸ್ಕಾರ ಮಾಡಿದರೆ ಬರ್ತದಂತೆ.
ಆ ಭಗವಂತನ ಸ್ತೋತ್ರ ಮಾಡಿದರೆ ಬರ್ತದಂತೆ. ಅಷ್ಟು ಮಾತ್ರ ಅಲ್ಲ, ನಯಾಂತಿ ನರಕಂ ಘೋರಂ ನತ್ವಾ ಪಾಪಹರಂ ಹರಿಂ. ಭಗವಂತನಿಗೆ ನಾರಾಯಣನಿಗೆ ನಮಸ್ಕಾರ ಮಾಡಿದರೆ ಯಾವತ್ತಿಂದ ಯಾವತ್ತಿಗೂ ನರಕಕ್ಕೆ ಹೋಗುವುದಿಲ್ಲ ಅವನು ಅಂತ ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಪೃಥಿವ್ಯಾಂ ಯಾನಿ ತೀರ್ಥಾನಿ ಪುಣ್ಯಾನ್ಯಾಯತಾನಿ ಪುಣ್ಯಾನ್ಯಾಯತನಾನಿ ಚ ತಾನಿ ಸರ್ವಾಣ್ಯವಾಪ್ನೋತಿ ವಿಷ್ಣೋರ್ ನಾಮಾನುಕೀರ್ತನಾತ್. ಹೀಗೆ ಭಗವಂತನಿಗೆ ನಮಸ್ಕಾರ ಮಾಡಿದರೆ ಅಷ್ಟು ಮಹತ್ವವನ್ನು ಹೇಳಿದರೆ, ಇನ್ನು ಆ ಭಗವಂತನ ನಾಮಾನುಕೀರ್ತನೆ ಅಂದರೆ ಅವನ ಆ ನಾಮವನ್ನು, ಹೆಸರನ್ನು ನಾವು ಹಾಡಿದರೆ, ಕೀರ್ತನ ಕೀರ್ತನ ಅಂದರೆ ಹಾಡುವಂಥದ್ದು, ಹೊಗಳುವಂಥದ್ದು. ಯಾಕೆ ಹಾಡುವುದು ಅಂತ ಹೇಳುವುದು ಅಂತ ಹೇಳಿದ್ರೆ ಹಾಡಿನಲ್ಲಿ ರಾಗದೊಟ್ಟಿಗೆ ಅನುರಾಗ ಇರ್ತದೆ. ಆ ಭಗವಂತನಲ್ಲಿ ಅಂದರೆ ಯಾರನ್ನು ನಾವು ಕುರಿತು ಹಾಡುತ್ತೇವೆ ಅವರಲ್ಲಿ ಒಂದು ಭಕ್ತಿ, ಪ್ರೀತಿ, ಸ್ನೇಹ ಇದೆಲ್ಲ ಕಾಣಿಸ್ತದೆ. ಬರೀ ಮಾತಿನಲ್ಲಿ ಅಷ್ಟು ಕಾಣುವುದಿಲ್ಲ. ಭಗವಂತನನ್ನು ಕುರಿತು ಹಾಡಬೇಕು ಅಂದರೆ ಹಾಗೆ ಆ ಭಗವಂತನ ಭಕ್ತಿ, ಆ ಭಕ್ತಿ ಪೂರ್ವಕವಾಗಿ ಹಾಡಬೇಕು. ಯಾಕಂದರೆ ಭಗವಂತನ ಹೆಸರು ಅಂತ ಹೇಳಿದರೆ ಬರೀ ಹೆಸರಲ್ಲ ಅದು, ಮತ್ತು ಆ ಭಗವಂತನ ಗುಣಗಾನ ಅದು. ಅಂದರೆ ದೇವರು ಎಷ್ಟು ಒಳ್ಳೆಯವನಿದ್ದಾನೆ, ಎಂಥ ಮಹಿಮೆಯಿಂದ ಕೂಡಿದವನಾಗಿದ್ದಾನೆ, ಅದನ್ನು ದೇವರ ಒಂದೊಂದು ಹೆಸರುಗಳು ಹೇಳ್ತಾ ಇದೆ. ಅಂತಹ ಆ ಭಗವಂತನ ನಾಮಾನುಕೀರ್ತನವನ್ನು ಮಾಡಿದರೆ ಎಷ್ಟು ಪುಣ್ಯ ಬರುತ್ತೆ ಅಂತ ಹೇಳಿದರೆ, ಭೂಮಿಯಲ್ಲಿ ಎಷ್ಟು ಪುಣ್ಯ ತೀರ್ಥಗಳಿದ್ದಾವೋ ಎಲ್ಲ ಪುಣ್ಯತೀರ್ಥಗಳು, ಮತ್ತು ಭೂಮಿಯಲ್ಲಿ ಎಷ್ಟು ಆ ಭಗವಂತನ ಆಲಯಗಳಿದೆಯೋ, ದೇವಸ್ಥಾನಗಳಿದೆಯೋ, ಆ ಎಲ್ಲ ತೀರ್ಥಗಳಲ್ಲಿ ಮಿಂದ ಪುಣ್ಯ, ಆ ಎಲ್ಲ ದೇವಾಲಯದಲ್ಲಿ ಹೋಗಿ ನಾವು ಸೇವೆ ಮಾಡಿದ ಪುಣ್ಯ ಭಗವಂತನ ನಾಮಾನುಕೀರ್ತನೆಯನ್ನು ಮಾಡುವುದರಿಂದ ಬರ್ತದಂತೆ. ನತೇಷಾಂ ಯಮಲೋಕಸ್ಯ ನೃಣಾಂ ವೈ ಜಾಯತೆ ಕ್ವಚಿತ್ ದೇವಂ ಶಾರ್ಗಧರಂ ವಿಷ್ಣುಂ ಯೇ ಪ್ರಪನ್ನ ಜನಾರ್ದನಂ. ಇನ್ಯಾರು ಆ ಜನಾರ್ದನನನ್ನು, ಜನಾರ್ದನ ಅಂತ ಹೇಳಿದ್ರೇ ಮತ್ತೆ ನಮ್ಮನ್ನು ಹುಟ್ಟದಂತೆ ಮಾಡುವವ, ಅಂದರೆ ನಮ್ಮ ಎಲ್ಲ ಪಾಪ ಪರಿಹಾರ ಮಾಡುವ ಭಗವಂತನ, ಆ ಭಗವಂತನಿಗೆ ಶರಣು ಹೊಂದಿದರೆ, ದೇವರೇ ನಿನ್ನನ್ನೇ ಆಶ್ರಯಿಸಿದ್ದೇನೆ, ನೀನಲ್ಲದೆ ಮತ್ತಾರೂ ನನಗೆ ಗತಿ ಇಲ್ಲ ಅಂತ ಯಾರು ಈ ರೀತಿ ದೇವರನ್ನು ಆಶ್ರಯಿಸ್ತಾರೆ, ಆ ದೇವರನ್ನೇ ನಂಬಿ ಬದುಕ್ತಾರೆ, ಅವರಿಗೆ ನತೇಶಾಂ ಯಮಲೋಕಶ್ಚ ನೃಣಾಂ ವೈ ಜಾಯತೆ ಕ್ವಚಿತ್. ಅವನು ಮತ್ತೆ ಯಮಲೋಕಕ್ಕೆ ಹೋಗುವುದಿಲ್ಲ, ಮತ್ತೆ ಇಲ್ಲಿ ಹುಟ್ಟಿ ಬರುವುದಿಲ್ಲ. ಅಂದರೆ ಭಗವಂತನ ಲೋಕ ಸೇರಿಕೊಳ್ತಾನೆ, ಭಗವಂತನನ್ನೇ ನಂಬಿ ಬದುಕುವಂಥವನು. ಈ ರೀತಿ ಹೇಳಿ ಉಪೋಷ್ಯೇಕಾದಶಿ ಮೇಕಾಂ ಪ್ರಸಂಗೇನಾಪಿ ಮಾನವಃ ನಯಾತಿ ಯಾತನಾಯಾಮಿಂ ಪಾಪಂ ಕೃತ್ವಾಪಿ ದಾರುಣಂ. ಇನ್ನೊಂದು ಹೇಳ್ತಾರೆ, ಅವನು ಎಂಥ ಪಾಪ ಬೇಕಾದರೂ ಮಾಡಿರಲಿ, ಅಂದರೆ ಎಂಥ ಪಾಪ ಮಾಡಿರಲಿ ಅಂತ ಹೇಳಿದರೆ ಇದು ಪಾಪ ಮಾಡಲಿಕ್ಕೆ ಲೈಸೆನ್ಸ್ ಕೊಟ್ಟದ್ದು ಅಂತ ನಾವು ತಿಳ್ಕೊಳ್ಬಾರ್ದು. ಯಾಕೆ ಅಂತ ಹೇಳಿದರೆ ಮನುಷ್ಯ ಗೊತ್ತಿದ್ದು ಗೊತ್ತಿದ್ದು ಇದು ತಪ್ಪು ಅಂತ ಪಾಪ ಅಂತ ಗೊತ್ತಿದ್ರೂ ಏನು ಪಾಪ ಮಾಡ್ತಾನೆ, ಆ ಪಾಪವನ್ನು ಕಳೆದುಕೊಳ್ಳುವುದು ಕಷ್ಟ.
ಅವನು ಗೊತ್ತಿಲ್ಲದೆ ಮಾಪ ಮಾಡಿದ ಪಾಪ ಏನಿದೆ ಅದಕ್ಕೆ ಪ್ರಾಯಶ್ಚಿತ್ತ. ಅಥವಾ ಗೊತ್ತಿದ್ದೂ ಪಾಪ ಮಾಡಿದರೂ ಕೂಡ, ಮಾಡಬೇಕು ಅಂತ ಮಾಡಿದರೂ ಕೂಡ ಆಮೇಲೆ ಅವನಿಗೆ ಜ್ಞಾನೋದಯ ಆಗಿ ಅಯ್ಯೋ ನನ್ನಿಂದ ತಪ್ಪಾಗಿದೆಯಲ್ವಾ, ಇನ್ನು ಮುಂದೆ ನಾನು ಈ ರೀತಿ ಮಾಡುವುದಿಲ್ಲ ಅಂತ ಅವನು ಪ್ರತಿಜ್ಞೆಯನ್ನು ಮಾಡಿ ಮನಸ್ಸಿನಲ್ಲಿ ಅದಕ್ಕೆ ಏನು ಪಾಪ ಮಾಡಿದ್ದಾನೆ ಅದಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಂಡ ಅಂತ ಹೇಳಿದ್ರೆ ಅವಾಗ ಆಗ್ಬೋದು. ಮತ್ತೆ ಅಂತಹ ಪಾಪವನ್ನು ಮಾಡಬಾರ್ದು ಜೀವನದಲ್ಲಿ. ಆದರೆ ಮತ್ತೆ ಅದೇ ರೀತಿ ಪಾಪ ಮಾಡ್ತಾನೆ ಅಂತ ಹೇಳಿದ್ರೆ ಹಿಂದೆ ಮಾಡಿದ ಪ್ರಾಯಶ್ಚಿತ್ತವು ವ್ಯರ್ಥ ಆಗಿ ಹೋಗ್ತದೆ. ಅದರಿಂದಾಗಿ ಒಬ್ಬ ವ್ಯಕ್ತಿ ಇಲ್ಲಿ ಎಂಥ ಪಾಪ ಮಾಡಿದರೂ ಕೂಡ ಅಕಸ್ಮಾತ್ತಾಗಿ ekadashi ಉಪವಾಸವನ್ನು ಮಾಡಿದ ಅಂತ ಹೇಳಿದರು, ಅಕಸ್ಮಾತ್ತಾಗಿ ಮಾಡಬೇಕು ಅಂತಲ್ಲ, ಅಕಸ್ಮಾತ್ತಾಗಿ ಮಾಡಿದ ekadashi ಉಪವಾಸ, ಹಾಗೆ ಮಾಡಿದರೂ ಕೂಡ ಅವನಿಗೆ ಯಮನ ಲೋಕದಲ್ಲಿ ಶಿಕ್ಷೆ ಸಿಗುವುದು ಕಡಿಮೆ ಆಗತ್ತೆ. ಯಮಲೋಕಕ್ಕೆ ಹೋಗುವುದಿಲ್ಲ ಒಂದ, ಅಥವಾ ಯಮಲೋಕದಲ್ಲಿ ಸಿಗುವ ಶಿಕ್ಷೆ ಕಡಿಮೆ ಆಗತ್ತೆ. ಅಂದರೆ ಒಂದು ekadashiಗೆ ಎಷ್ಟು ಮಹತ್ವ ಇದೆ ಅಂತ. ಹೀಗೆ ಅವನು ಅಕಸ್ಮಾತ್ತಾಗಿ ಯಾರೋ ಒತ್ತಾಯಕ್ಕೆ ಮಾಡಿದರೂ ಇಷ್ಟು ಪುಣ್ಯ ಇದೆ, ಇಷ್ಟು ಫಲ ಇದೆ ಅಂತ ಹೇಳಿದಾಗ ಅವನೇ ಮನಪೂರ್ವಕವಾಗಿ ನಾನು ಮಾಡಬೇಕು ಅಂತ ಎಣಿಸಿ ಮಾಡಿದ ಅಂತ ಹೇಳಿದರೆ ಇನ್ನೇನು ಹೇಳುವುದು ಅದಕ್ಕೆ, ಆ ekadashiಯ ಮಹತ್ವಕ್ಕೆ. ಅದನ್ನು ತಿಳಿಸ್ತಾ ಇನ್ನೊಂದು ಮಾತನ್ನ, ಎಚ್ಚರಿಕೆಯನ್ನ, ಇದು ಭಗವಂತನೇ ಹೇಳುವ ಮಾತು ಧರ್ಮರಾಜನಿಗೆ. ಏನು ಅಂತ ಹೇಳಿದರೆ, ಯೋನಿಂದೆ ವೈಷ್ಣವ ಪುರುಷೋ ಭೂತ್ವ ಶಿವನಿಂದಾಂ ಕರೋತಿ ಯಃ ಯೋನಿಂದೇದ್ ವೈಷ್ಣವಂ ಲೋಕೆ ಸಯಾತಿ ನರಕಂ ಧ್ರುವಂ. ಯಾವತ್ತು ಯಾರು ವೈಷ್ಣವನಾಗಿದ್ದಾನೆ, ವೈಷ್ಣವ ಅಂತ ಹೇಳಿದರೆ ವಿಷ್ಣುವೇ ಸರ್ವೋತ್ತಮ ಅಂತ ತಿಳಿದು ವಿಷ್ಣುವನ್ನ ಆರಾಧನೆ ಮಾಡುವಂಥವನು. ಅಂತಹ ವಿಷ್ಣುವಿನ ಆರಾಧಕನು ಯಾರು ಶಿವನನ್ನ ನಿಂದೆ ಮಾಡ್ತಾನೆ. ಶಿವನನ್ನ ನಿಂದನೆಯನ್ನು ಮಾಡಿದರೆ ಅವನು ನರಕಕ್ಕೆ ಹೋಗ್ತಾನೆ. ಅವನು ವೈಷ್ಣವನಾಗಿದ್ದರೂ ನರಕಕ್ಕೆ ಹೋಗ್ತಾನೆ ಶಿವನಿಂದೆಯನ್ನು ಮಾಡಿದರೆ. ಕಾರಣ ಏನು ಅಂತ ಹೇಳಿದರೆ, ವೈಷ್ಣವಾನಾಂ ಯಥಾ ಶಂಭುಹು ಅಂತ ಭಾಗವತ ಹೇಳಿದಾಗೆ ವೈಷ್ಣವರಲ್ಲಿ ಅಗ್ರಗಣ್ಯ ಯಾರು ಅಂದರೆ ಶಿವ. ಭಾಗವತವೇ ಹೇಳ್ತಾ ಇದೆ. ಅಂದರೆ ಶಿವ ದೊಡ್ಡ ವಿಷ್ಣುವಿನ ಭಕ್ತ. ಅಂತಹ ಶಿವನನ್ನ ನಾವು ನಿಂದೆಯನ್ನು ಮಾಡಿದರೆ, ದ್ವೇಷವನ್ನು ಮಾಡಿದರೆ ದಕ್ಷನಿಗಾದ ಕಥೆಯಾಗ್ತದೆ. ಅದೇ ರೀತಿ ಯಾರು ಶಿವಭಕ್ತನಾಗಿದ್ದುಕೊಂಡು ವಿಷ್ಣುವನ್ನ ನಿಂದೆ ಮಾಡ್ತಾನೆ ಅವನು ಕೂಡ ನರಕಕ್ಕೆ ಹೋಗ್ತಾನೆ. ಅದರಲ್ಲಿ ಎರಡು ಮಾತೇ ಇಲ್ಲ. ಅದರಿಂದ ಏನು ಅಂತ ಹೇಳಿದರೆ, ವೈಷ್ಣವನಾದವನು ಯಾವುದೇ ಕಾರಣಕ್ಕೂ ಕೂಡ ಶಿವನ ನಿಂದೆ ಮಾಡಬಾರ್ದು, ಶಿವನ ಆರಾಧನೆಯನ್ನು ಮಾಡಬೇಕು. ಯಾಕಂತ ಹೇಳಿದರೆ ಯಾರು ವೈಷ್ಣವನೋ ಅವನೇ ಶೈವ ಅಂತ ಹೇಳಿದರೆ, ಶೈವ ಅಂದರೆ ಅವನೇ ಶಿವಭಕ್ತ ನಿಜವಾಗ್ಲೂ ಕೂಡ. ಆದರೆ ಯಾವ ರೀತಿ ಅಂತ ಹೇಳಿದ್ರೆ, ಶಾಸ್ತ್ರದಲ್ಲಿ ಹೇಳಿದ ಹಾಗೆ ಓ ಶಿವ ವಿಷ್ಣುವಿನ ಪರಿವಾರದಲ್ಲಿದ್ದಾನೆ ಅಂತ ತಿಳಿದು ಆರಾಧನೆಯನ್ನು ಮಾಡುವಂಥದ್ದು. ಅಲ್ಲ, ಹೀಗೆ ಮಾಡಿದರೆ ಅದು ಶಿವನಿಗೆ ನಿಂದೆ ಮಾಡಿದಾಗಲ್ವಾ? ಸಾಮಾನ್ಯ ಈ ರೀತಿ ಕೆಲವರಿಗೆ ಪ್ರಶ್ನೆ ಬರ್ಬೋದು. ಯಾಕಂತ ಹೇಳಿದರೆ ಶಿವನೇ ಸರ್ವೋತ್ತಮನಾಗಬೇಕಾದ್ರೆ, ಶಿವನಿಂದಲೇ ಜಗತ್ತು ಸೃಷ್ಟಿಯಾಗುತ್ತಾ ಇದೆ ಈ ರೀತಿಯೆಲ್ಲ ಶಿವಪುರಾಣ ಎಲ್ಲ ಹೇಳಬೇಕಾದ್ರೆ, ಅದಕ್ಕೆ ವಿರುದ್ಧವಾಗಿ ನೀವು ವಿಷ್ಣುವಿನ ಸೇವಕ ಶಿವ ಅಂತ ಪೂಜೆ ಮಾಡಿದರೆ ಅದು ಶಿವನಿಗೆ ನಾವು ಅವಮಾನ ಮಾಡಿದಾಗಲ್ವಾ ಅಂತ ಹೇಳುವಂತಹ ಒಂದು ಸಂಶಯ ಬರಲಿಕ್ಕೆ ಸಾಧ್ಯತೆ ಉಂಟು.
ಆದರೆ ಎಲ್ಲ ಶಾಸ್ತ್ರಗಳ ಸಾರ ಯಾವುದು ಅಂತ ಹೇಳಿದ್ರೆ ವೇದವ್ಯಾಸರ. ಯಾವ ವೇದವ್ಯಾಸರು ಪುರಾಣಗಳನ್ನೆಲ್ಲ ಬರೆದ್ರು, ಇವಾಗ ಶಿವಪುರಾಣ, ಲಿಂಗಪುರಾಣ, ಸ್ಕಾಂದ ಪುರಾಣ ಇವುಗಳನ್ನೆಲ್ಲ ಬರೆದ ವೇದವ್ಯಾಸರೇ ಭಗವದ್ಗೀತೆಯನ್ನು ಬರೆದರು, ಮಹಾಭಾರತವನ್ನು ಬರೆದರು. ಆ ಭಗವದ್ಗೀತೆ ಅಂತ ಹೇಳಿದ್ರೇ ಸಮಸ್ತ ಶಾಸ್ತ್ರಗಳ ಸಾರ ಅಂತ ವೇದವ್ಯಾಸರೇ ಹೇಳಿದರು. ಅಂತ ಭಗವದ್ಗೀತೆಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ವಿಷ್ಣುವೇ ಸರ್ವೋತ್ತಮ ಆಗಿರುವಂಥವನು ಅಂತ, ಮತ್ತೆ ಉಳಿದವರು ಅವನ ಪರಿವಾರದಲ್ಲಿರುವಂಥವನು ಅಂತ ಸ್ಪಷ್ಟವಾಗಿ ವೇದವ್ಯಾಸರೇ ತಿಳಿಸಿದ್ದಾರೆ. ಅದರಿಂದಾಗಿ ಆ ವೇದವ್ಯಾಸರ ಅಭಿಪ್ರಾಯವನ್ನ, ವೇದಗಳ ಅಭಿಪ್ರಾಯವನ್ನ ನಾವು ಸ್ಪಷ್ಟವಾಗಿ ತಿಳ್ಕೊಂಡಾಗ ನಮಗೆ ಯಾವುದೇ ಗೊಂದಲ ಇಲ್ಲ. ಅದನ್ನು ತಿಳಿಯದೇ ಇದ್ದರೆ ಗೊಂದಲ ಆಗ್ಲಿಕ್ಕೆ ಅವಕಾಶ ಇದೆ. ಅದರಿಂದಾಗಿ ಯಾರು ವೇದ, ಶಾಸ್ತ್ರ, ಪುರಾಣ ಇವುಗಳ ಸರಿಯಾದ ಅಭಿಪ್ರಾಯ ತಿಳ್ಕೊಂಡಿರ್ತಾರೆ ಅವರು, ಹೋ ಇವುಗಳಲ್ಲೆಲ್ಲ ವಿಷ್ಣುವೇ ಸರ್ವೋತ್ತಮ ಅಂತ ಹೇಳಲ್ಪಟ್ಟಿದೆ, ಅವರಿಂದ ಅವನ ಸೇವಕರಾಗಿರುವವರು ಪರಿವಾರದಲ್ಲಿರುವ ಉಳಿದವರೆಲ್ಲ ಈ ರೀತಿ ತಿಳಿದು ಆರಾಧನೆ ಮಾಡುವುದೇ ಶ್ರೇಷ್ಠವಾದ ಆರಾಧನೆ. ಹಾಗೆ ಮಾಡದೇ ಇದ್ದರೆ ಅವರು ನರಕಕ್ಕೆ ಹೋಗ್ತಾನೆ ಅಂತ ಇದು ಈ ಎಚ್ಚರಿಕೆಯನ್ನು ಕೊಡ್ತಾನೆ. ಕೊಟ್ಟು ಕೃಷ್ಣ ಮತ್ತೆ ಹೇಳ್ತಾನೆ, ಒಂದು ekadashi ಗೆ ಎಷ್ಟು ಪುಣ್ಯ ಇದೆ ಅಂತ ಹೇಳಿದ್ರೆ ಸಾವಿರಾರು ಅಶ್ವಮೇಧ ಯಾಗ, ನೂರಾರು ರಾಜಸೂಯ ಯಾಗ ಮಾಡಿದ ಪುಣ್ಯ ಏನಿದೆ, ಆ ಪುಣ್ಯ ekadashi, ಒಂದು ekadashi ಮಾಡ್ತೇವಲ್ವ, ಅದರ ಹದಿನಾರನೇ ಒಂದು ಅಂಶಕ್ಕೂ ಸರಿಯಲ್ಲ ಅಂತ ಹೇಳ್ತಾರೆ. ಅಶ್ವಮೇಧ ಸಹಸ್ರಾಣಿ ರಾಜಸೂಯ ಶತಾನಿ ಚ ekadashi ಉಪವಾಸಸ್ಯ ಕಲಾಂ ನಾರ್ಹಂತಿ ಷೋಡಶಿ ಅಂತ ಹೇಳ್ತಾರೆ. ಹದಿನಾರನೇ ಒಂದು ಅಂಶವೂ ಸರಿಯಲ್ಲ ಅಂದರೆ ekadashi ಗೆ ಅಷ್ಟು ಪುಣ್ಯ ಬರುತ್ತೆ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ekadashi ಸಮಂ ಪುಣ್ಯಂ ಕಿಂಚಿತ್ ಲೋಕೇನ ವಿದ್ಯತೆ ನೇದೃಶಂ ಪಾವನಂ ಕಿಂಚಿತ್ ತ್ರಿಷು ಲೋಕೇಶು ವಿದ್ಯತೆ. ekadashi ಗೆ ಸರಿಯಾದ ಪುಣ್ಯ ದಿನ ಇನ್ನೊಂದಿಲ್ಲ, ಸ್ಪಷ್ಟವಾಗಿ ಹೇಳಿಬಿಡ್ತಾರೆ. ಯಾಕಂದರೆ ಇಂತಹ ಪಾವನ, ಪಾವನ ಅಂದರೆ ನಮ್ಮನ್ನು ಪವಿತ್ರಗೊಳಿಸುವ ವ್ರತ. ಅಂದರೆ ಉಳಿದ ಬೇಕಾದಷ್ಟು ವ್ರತಗಳಿದೆ. ಇವಾಗ ಸೋಮವಾರ ವ್ರತ ಇರ್ಬೋದು, ಶನಿವಾರ ವ್ರತ ಇರ್ಬೋದು, ಮಂಗಳವಾರ, ಈ ರೀತಿ ಬೇಗ ಸಂಕಷ್ಟ ವ್ರತ, ಈ ರೀತಿ ಬೇಕಾದಷ್ಟು ವ್ರತಗಳಿದೆ. ಈ ಎಲ್ಲ ನೂರಾರು ಸಾವಿರಾರು ವ್ರತಗಳು ಏನು ಮಾಡ್ತದೆ ಅಂತ ಹೇಳಿದ್ರೆ ನಮ್ಮ ಅಭೀಷ್ಟವನ್ನು ಪೂರ್ಣ ಮಾಡ್ತವೆ. ನಮಗೇನಾದರೂ ಆಸೆ ಆಕಾಂಕ್ಷೆಗಳಿದ್ರೆ ಆ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಪೂರಣೆ ಮಾಡಲಿಕ್ಕೆ ಈ ನೂರಾರು ವ್ರತಗಳಿದೆ. ಆದರೆ ekadashi ವ್ರತ ಒಂದೇ ಯಾವುದು ಅಂತ ಹೇಳಿದ್ರೆ ನಮ್ಮ ಪಾಪವನ್ನು ಪರಿಹರಿಸುವ ವ್ರತ. ಅಂದರೆ ಈ ಯಾವ ವ್ರತಗಳು, ಉಳಿದ ವ್ರತಗಳು ಬೇಕಾಗಿದ್ದನ್ನು ಕೊಡ್ತದೆ ಹೊರತು ನಮಗೆ ಬೇಡಾಗಿದ್ದನ್ನು ತೆಗಿಲಿಕ್ಕೆ ಹೋಗಲ್ಲ, ಪಾಪವನ್ನು ಪರಿಹಾರ ಮಾಡ್ಲಿಕ್ಕೆ ಹೋಗಲ್ಲ. ಆದರೆ ಆ ಪಾಪವನ್ನು ಪರಿಹರಿಸುವ ಶಕ್ತಿ ಅದು ekadashi ಗೆ ಮಾತ್ರ ಇರುವಂತಹದ್ದು. ಅದಕ್ಕೆ ekadashi ಗೆ ಸರಿಸಾಟಿಯಾದ ವ್ರತ ಇನ್ನೊಂದಿಲ್ಲ ಅಂತ ಆ ಕಾರಣದಿಂದಲೇ ಹೇಳುವುದು. ಯಾಕಂತ ಹೇಳಿದರೆ ಬೇರೆ ಯಾವ ವ್ರತಗಳೂ ಮಾಡದ ಕೆಲಸವನ್ನು ಈ ವ್ರತ ಮಾಡ್ತದೆ, ekadashi ಮಾಡ್ತದೆ. ಅದೇನೆಂದರೆ ನಮ್ಮ ಪಾಪವನ್ನು ತೆಗೆದುಹಾಕುವುದು, ನಮಗೇನು ಬೇಕೋ ಅದನ್ನು ತಂದು ಕೊಡುವುದು, ಈ ಎರಡೂ ಕೆಲಸವನ್ನು ಮಾಡ್ತದೆ. ಅದಕ್ಕೆ ಯಾದೃಶಂ ಪದ್ಮನಾಭಸ್ಯ ದಿನಂ ಪಾತಕ ಹಾನಿದಂ ಯಾವನ್ನಾಪ್ನೋ ನಾಪೋಷ್ಯತೆ ಜಂತು ಪದ್ಮನಾಭರ್ದಿನೇ ಶುಭಂ ತಾವತ್ ಪಾಪಾನಿ ತಿಷ್ಠಂತಿ ದೇಹೇಸ್ಮಿನ್ ಮನುಜಾಧಿಪ. ಪದ್ಮನಾಭ ಅಂತ ಹೇಳಿದ್ರೆ ಈ ekadashiಯ ಅಂದರೆ ಪದ್ಮನಾಭನ ದಿನ, ಅದು ವಿಷ್ಣುವಿನ ದಿನ ekadashi. ಅದಕ್ಕೆ ಸರಿಯಾದ ವ್ರತ ಇನ್ನೊಂದಿಲ್ಲ ಪಾಪ ಕಳೆಯುವುದರಲ್ಲಿ. ಎಲ್ಲಿವರೆಗೆ ಒಬ್ಬ ವ್ಯಕ್ತಿ ekadashi ವ್ರತವನ್ನು ಮಾಡುವುದಿಲ್ವೋ, ekadashiಯಂದು ಉಪವಾಸ ಮಾಡುವುದಿಲ್ವೋ, ಅವತ್ತು ಅಲ್ಲಿವರೆಗೆ ಅವನ ದೇಹದಲ್ಲಿ ಪಾಪ ಇರ್ತದಂತೆ. ಯಾವಾಗ ಅವನು ekadashi ವ್ರತವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ, ಅವತ್ತಿನಿಂದ ಅವನ ಪಾಪ ಪರಿಹಾರ ಆಗ್ಲಿಕ್ಕೆ ಶುರುವಾಗತ್ತೆ. ಅವನ ಪಾಪವನ್ನು ಕಳ್ಕೊಳ್ತಾ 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 ಹೋಗ್ತಾನೆ ಅವನು ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಅದಕ್ಕಾಗಿ ವ್ಯಾಜೇನಾಪಿ ಕೃತಾರಾಜನ್ ನ ದರ್ಶಯತಿ ಭಾಸ್ಕರಿಂ. ಒಂದೊಮ್ಮೆ ನೆಪದಿಂದ ekadashi ಮಾಡಿದರು, ನೆಪದಿಂದ ಅಂತ ಹೇಳಿದ್ರೆ ಅವತ್ತು ಊಟ ಕೊಡಲೇ ಇಲ್ಲ ಅವನಿಗೆ ಮನೆಯಲ್ಲಿ, ಏಯ್ ಊಟ ಮಾಡಬೇಡ ಇವತ್ತು, ಉಪವಾಸ ಮಾಡಬೇಡ ಅಂತ ಅವನಿಗೆ ಇಷ್ಟ ಇಲ್ಲ, ಆದರೂ ಮನೆಯಲ್ಲಿ ಕೊಟ್ಟಿಲ್ಲ. ಹಾಗೆ ಅವನು ಒತ್ತಾಯಪೂರ್ವಕವಾಗಿ ekadashi ಮಾಡಿದರೂ ಕೂಡ ಅವನು ಯಮನ ದರ್ಶನ ಮಾಡಲ್ವಂತೆ, ಅಂದರೆ ನರಕಕ್ಕೆ ಹೋಗುವುದಿಲ್ಲ. ಅಷ್ಟು ಈ ಏಕಾದಶಿಗಿದೆ. ಒತ್ತಾಯಪೂರ್ವಕವಾಗಿ ಮಾಡಲಿ ಅಥವಾ ಇಚ್ಛಾಪೂರ್ವಕವಾಗಿ ಮಾಡಲಿ, ekadashi ಏಕಾದಶಿಯೇ, ಪಾಪ ಕಳೆಯುವುದು ಕಳೆದೇ ಕಳೀತದೆ. ಆದರೆ ನಾವೇ ಇಚ್ಛಾಪೂರ್ವಕವಾಗಿ ಮಾಡಿದರೆ ಹೋಗುವ ಪಾಪ ಹೆಚ್ಚು, ಒತ್ತಾಯಪೂರ್ವಕವಾಗಿ ಮಾಡಿದರೆ ಹೋಗುವ ಪಾಪ ಕಡಿಮೆ ಅಷ್ಟೇ. ಈ ರೀತಿ ತಿಳಿಸ್ತಾ ಗಂಗೆ ಆಗಲಿ, ಗಯ ಆಗಲಿ, ಕಾಶಿ ಆಗಲಿ, ಪುಷ್ಕರ ಆಗಲಿ, ಎಲ್ಲಿಗೆ ಹೋದರೂ ಕೂಡ ekadashi ವ್ರತದಿಂದ ಏನು ಪುಣ್ಯ ಗಳಿಸ್ತೇವೆ ಅಷ್ಟು ಪುಣ್ಯ ಗಳಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಎಷ್ಟರ ಮಟ್ಟಿಗೆ ಹೇಳ್ತಾರೆ ಅಂದರೆ, ekadashi ಉಪವಾಸ ಮಾಡಿ ರಾತ್ರಿ ಜಾಗರಣೆಯನ್ನು ಮಾಡಿದರೆ ಅವನು ಭಗವನ್ ಲೋಕಕ್ಕೆ ಹೋಗ್ತಾನೆ. ಅಷ್ಟು ಮಾತ್ರ ಅಲ್ಲ, ಅವನ ತಂದೆ ಕಡೆಯಲ್ಲಿ ಹತ್ತು ತಲೆಮಾರು, ತಾಯಿ ಕಡೆಯಲ್ಲಿ ಹತ್ತು ತಲೆಮಾರು, ಹೆಂಡತಿಯ ಕಡೆಯಲ್ಲಿ ಹತ್ತು ತಲೆಮಾರನ್ನು ಉದ್ಧಾರ ಮಾಡ್ತಾನೆ ಅಂತ ನೋಡಿ. ಒಬ್ಬ ವ್ಯಕ್ತಿ ekadashi ವ್ರತವನ್ನು ಮಾಡಿದರೆ ಈ ಮೂವತ್ತು ತಲೆಮಾರನ್ನು ಉದ್ಧಾರ ಮಾಡ್ತಾನೆ ಅಂತ ಹೇಳ್ತಾರೆ. ದಶವೈ ಮಾತೃಪಕ್ಷೇ ಚ ದಶ ರಾಜೇಂದ್ರ ಪೈತೃಕೆ ಪ್ರಿಯಾಯ ದಶಪಕ್ಷೇತು ಪುರುಷಾನುದ್ಧರೇ ನರಹ ಅಂತ ಹೇಳ್ತಾರೆ. ಅಷ್ಟು ಶಕ್ತಿ ekadashi ವ್ರತ ಮಾಡುವವನಿಗೆ ಇದೆ. ಅಂದರೆ ಅವನು ಮಾತ್ರ ಉದ್ಧಾರ ಆಗುವುದಲ್ಲ, ಅವನ ತಂದೆ ಕಡೆಯವರನ್ನ, ತಾಯಿ ಕಡೆಯವರನ್ನ, ಹೆಂಡತಿ ಕಡೆಯವರನ್ನ ಎಲ್ಲ ಉದ್ಧಾರ ಮಾಡ್ತಾನಂತೆ. ಅಷ್ಟು ಪುಣ್ಯ ಇದೆ ಅಂತ ಹೇಳ್ತಾರೆ. ಅವನು ದಿವ್ಯವಾದ ಆಭರಣಗಳನ್ನು ತೊಟ್ಟು ಆಯುಧಗಳನ್ನು ತೊಟ್ಟವನಾಗಿ ಭಗವಂತನ ಲೋಕವನ್ನು ಪ್ರವೇಶ ಮಾಡ್ತಾನೆ. ಹೀಗೆ ಈ pashankushayekadashi ಇಷ್ಟು ಪುಣ್ಯಪ್ರದವಾಗಿರುವಂತಹದ್ದು ಅಂತ ತಿಳಿಸ್ತಾ, ಇದಕ್ಕೆ ಸರಿಯಾಗಿ ಈ ekadashi ಸಂಬಂಧಪಟ್ಟ ಹಾಗೆ ಎಳ್ಳನ್ನು ದಾನ ಮಾಡ್ಬೋದು, ಭೂಮಿಯನ್ನು ದಾನ ಮಾಡ್ಬೋದು, ಗೋದಾನವನ್ನು ಮಾಡ್ಬೋದು, ನೀರಿನ ದಾನವನ್ನು ಮಾಡ್ಬೋದು, ಅಥವಾ ಛತ್ರಿಯನ್ನು ದಾನ ಮಾಡ್ಬೋದು, ಪಾದರಕ್ಷೆಯನ್ನು ದಾನ ಮಾಡ್ಬೋದು.
ಇವೆಲ್ಲ ಪುಣ್ಯಪ್ರದವಾಗಿರುವಂತಹದ್ದೇ ಅಂತ ಹೇಳ್ತಾ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ದಿನವನ್ನು, ನಮ್ಮ ಆಯುಷ್ಯವನ್ನು ಪುಣ್ಯ ಇಲ್ಲದೆ ನಾವು ವ್ಯರ್ಥ ಮಾಡಿಕೊಳ್ಬಾರದು. ಯಾರು ಏನೂ ಪುಣ್ಯ ಮಾಡದೆ ಬದುಕುತ್ತಾ ಇದ್ದಾನೆ ಅವನು ವ್ಯರ್ಥವಾಗಿ ಬದುಕ್ತಾ ಇದ್ದಾನೆ. ಭಸ್ರಾಕಿನ್ನ ಶ್ವಸಂತ್ಯುತ ಅಂತ ಭಾಗವತ ಹೇಳಿದಾಗೆ ತಿದಿಯೂ ಕೂಡ ಯಾರು ಲೋಹಕ ಯಾರು ಲೋಹವನ್ನು ಮಾಡುವವರು ಹಿಂದೆ ಬೆಂಕಿ ಉರಿಸ್ಲಿಕ್ಕೋಸ್ಕರ ತಾವು ಗಾಳಿ ಹಾಕ್ತಾ ಇದ್ರು ತಿದಿ, ಅದು ಕೂಡ ಬುಸ್ ಬುಸ್ ಗಾಳಿ ಬಿಡ್ತದೆ. ಅದೇ ರೀತಿ ಇವನು ವ್ಯರ್ಥವಾಗಿ ಉಸಿರಾಟ ಮಾಡಿಕೊಂಡು ಬದುಕ್ತಾನಷ್ಟೇ. ಅದಕ್ಕೋಸ್ಕರ ಬದುಕಿರುವಷ್ಟು ಕಾಲ, ಕೈಕಾಲು ಗಟ್ಟಿ ಕೊಟ್ಟಿರುವಷ್ಟು ಕಾಲ, ಆರೋಗ್ಯ ಚೆನ್ನಾಗಿರುವಷ್ಟು ಕಾಲ ಆದಷ್ಟು ಪುಣ್ಯಕರ್ಮವನ್ನು ಮಾಡ್ತಾ ಬದುಕಬೇಕು. ಅಂತಹ ಪುಣ್ಯಕರ್ಮಗಳಲ್ಲಿ ಅಗ್ರಗಣ್ಯವಾಗಿರುವಂತಹದ್ದೇ ekadashi ಅಂತ ಈ ಇಷ್ಟು ಈ ekadashiಯ ಮಹತ್ವವನ್ನು ಕೃಷ್ಣ ಧರ್ಮರಾಜನಿಗೆ ತಿಳಿಸ್ಕೊಂಡು ಹೋಗ್ತಾನೆ ಅಂತ ಪದ್ಮಪುರಾಣ ತಿಳಿಸ್ತದೆ. ಇಂತಹ ekadashi ನಾವು ಮೊದಲೇ ನೋಡಿದಂತೆ ಅಕ್ಟೋಬರ್ ಮೂರನೇ ತಾರೀಕು ಶುಕ್ರವಾರದಂದು ಬರ್ತಾ ಇದೆ. ಅದರ ಹಿಂದಿನ ದಿನ ಎರಡನೇ ತಾರೀಕು ಗುರುವಾರ, ಅವತ್ತು ದಶಮಿ, ಅದೇ ವಿಜಯದಶಮಿ. ನಂತರ ಮೂರು ಶುಕ್ರವಾರ ekadashi. ಅಕ್ಟೋಬರ್ ನಾಲ್ಕನೇ ತಾರೀಕು ಶನಿವಾರ, ಅವತ್ತು ದ್ವಾದಶಿ. ಅವತ್ತು ಬೆಳಗ್ಗೆ ಆರು ಗಂಟೆ ಇಪ್ಪತ್ತೆರಡು ನಿಮಿಷದ ನಂತರ ಆಹಾರವನ್ನು ಸ್ವೀಕಾರ ಮಾಡಬಹುದು. ಇವತ್ತಿನಿಂದ ಆ ದ್ವಾದಶಿಯಿಂದ ದ್ವಿದಳ ವ್ರತ, ಚಾತುರ್ಮಾಸ್ಯದಲ್ಲಿ ಒಂದು ಕಡೆ ವ್ರತ, ದ್ವಿದಳ ವ್ರತ ಪ್ರಾರಂಭ ಆಗುತ್ತೆ. ಅದಕ್ಕಿಂತ ಮುಂಚೆ ಒಂದು ತಿಂಗಳುಗಳ ಕಾಲ ಹಾಲನ್ನು ಬಿಟ್ಟಿರೋರು ಇವತ್ತಿನಿಂದ ಹಾಲನ್ನು ಸ್ವೀಕಾರ ಮಾಡಬಹುದು. ಇಲ್ಲಿ ವಿಶೇಷವಾಗಿ ಬೇಳೆಗಳು, ಯಾವುದೇ ಬೇಳೆಕಾಳುಗಳು ಕೂಡ ಬರುವುದಿಲ್ಲ, ಸೊಪ್ಪು ಬರುವುದಿಲ್ಲ ಈ ವ್ರತಕ್ಕೆ. ಇನ್ನು ಯಾವುದರಲ್ಲಿ ಬೀಜ ಇದೆಯೋ ಬೀಜ ಇರುವಂತಹ ಹಣ್ಣುಗಳು ಕೂಡ ಬರುವುದಿಲ್ಲ. ಬಾಳೆಹಣ್ಣು ಮಾತ್ರ ಬರ್ತದೆ, ಮಾವಿನ ಹಣ್ಣು ಸಿಕ್ಕಿದರೆ ಬರ್ತದಷ್ಟೇ. ಹೀಗೆ ಈ ವ್ರತ, ಈ ದ್ವಿದಳ ಧಾನ್ಯ ವ್ರತ ಅಕ್ಟೋಬರ್ ನಾಲ್ಕನೇ ತಾರೀಕಿಂದ ಪ್ರಾರಂಭ ಆಗ್ತದೆ. ಆ ರೀತಿ ಈ ekadashiಯ ಮಹತ್ವವನ್ನು ತಿಳಿಸ್ತಾ ಪ್ರತಿ ಬಾರಿ ನೋಡುವಂತೆ ಈ ಬಾರಿಯೂ ಕೂಡ ಜಿತಂತೆ ಸ್ತೋತ್ರ. ಆ ಜಿತಂತೆ ಸ್ತೋತ್ರದಲ್ಲಿ ಈಗಾಗಲೇ ಎರಡು ಅಧ್ಯಾಯಗಳನ್ನು ನಾವು ಮುಗಿಸಿದ್ದೇವೆ. ಮೂರನೇ ಅಧ್ಯಾಯದಲ್ಲಿ ಮತ್ತೆ ಆ ಭಗವಂತನ ಬಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಂಥದ್ದು. ಜಿತಂತೆ ಪುಂಡರೀಕಾಕ್ಷ ನಮಸ್ತೆ ವಿಶ್ವಭಾವನ ನಮಸ್ತೆ ಸ್ತು ಹೃಷೀಕೇಶ ಮಹಾಪುರುಷ ಪೂರ್ವಜ. ದೇವರ ಬಳಿ ನಿವೇದನೆಯನ್ನು ಮಾಡಿಕೊಳ್ಳುವಂಥದ್ದು. ಹೇ ಪುಂಡರೀಕಾಕ್ಷ, ಪುಂಡರೀಕಾಕ್ಷ ಅಂದರೆ ಅರುಳುಗಣ್ಣಿನ ಭಗವಂತನೇ.
ನನ್ನ ಹೃದಯದಲ್ಲಿ ವ್ಯಾಪಿಸಿಕೊಂಡಿರುವ ದೇವರೇ, ನೀನು ಜಿತಂ ಜಿತಂತೆ, ನಿನಗೆ ಗೆಲುವಾಗಲಿ. ನಾವು ಹೇಳ್ತೇವಲ್ಲ ಜಯವಾಗಲಿ ಜಯವಾಗಲಿ ಅಂತ, ಆ ಅರ್ಥದಲ್ಲಿ ಹೇಳುವುದು. ಅಂದರೆ ಜಯವಾಗಲಿ ಅಂದ್ರೆ ಅರ್ಥ ಏನು ಅಂದರೆ ದೇವರೇನು ಯುದ್ಧ ಹೊರಟಿದ್ದಾನೆ ಗೆಲ್ಲಲಿ ಅಂತ ಅರ್ಥದಲ್ಲಿ ಹೇಳುವುದಲ್ಲ. ಮತ್ತೇನು ಅಂತ ಹೇಳಿದ್ರೆ ಜಯ ಅಂತ ಹೇಳಿದ್ರೆ ಉತ್ಕೃಷ್ಟವಾಗಿದ್ದಾನೆ ಅಂತ, ದೇವರು ಶ್ರೇಷ್ಠವಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ, ಅದನ್ನು ಹೇಳ್ತಾ ಇರುವುದು. ಜಿತಂತೆ ಅಂತ ಹೇಳಿದ್ರೆ ನೀನು ಸರ್ವೋತ್ಕೃಷ್ಟನಾಗಿದ್ದೀಯಾ, ಎಲ್ಲರಿಗಿಂತಲೂ ಹಿರಿದಾದ ದೇವರು ನೀನು. ನಮಸ್ತೆ ವಿಶ್ವಭಾವನ, ಅದಕ್ಕೆ ನಿನಗೆ ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ. ತೇ ನಮಃ, ನಿನಗೆ ನಮಸ್ಕಾರ. ಯಾರು ಅಂದರೆ ವಿಶ್ವಭಾವನ, ಇಡೀ ಜಗತ್ತನ್ನು ಹಡೆದವನು ನೀನು, ಜಗತ್ತನ್ನು ಪಡೆದವನಂದರೆ ಜಗತ್ತಿನ ಸೃಷ್ಟಿಗೆ ಕಾರಣನಾಗಿರುವವನು ನೀನು. ಅದರಿಂದಾಗೆ ಸರ್ವೋತ್ತಮನಾಗಿದ್ದಾನೆ ಭಗವಂತ. ಉಳಿದ ಯಾರಿಗೂ ಕೂಡ ಸ್ವತಂತ್ರವಾಗಿ ಜಗತ್ತನ್ನು ಸೃಷ್ಟಿ ಮಾಡುವ ತಾಕತ್ತಿಲ್ಲ. ಇವಾಗ ಬ್ರಹ್ಮ ಸೃಷ್ಟಿ ಮಾಡ್ತಾನೆ ಅಂತ ನಾವು ಕೇಳಿದ್ದೇವೆ. ಬ್ರಹ್ಮ ಸೃಷ್ಟಿ ಮಾಡಿದರೂ ಕೂಡ ವಿಷ್ಣು ಕೊಡುವ ಶಕ್ತಿಯಿಂದಲೇ ಸೃಷ್ಟಿ ಮಾಡುವುದು. ಇದನ್ನು ವೇದ, ಭಾಗವತ ಮುಂತಾದ ಗ್ರಂಥಗಳು, ಭಗವದ್ಗೀತೆ ಮುಂತಾದವು ಸ್ಪಷ್ಟವಾಗಿ ತಿಳಿಸ್ಕೊಂಡು ಹೋಗ್ತಾ ಇದೆ. ಅದರಿಂದಾಗಿ ನಿಜವಾಗಿಯೂ ಕೂಡ ಜಗತ್ತನ್ನು ಸೃಷ್ಟಿ ಮಾಡ್ತಾ ಇರುವವನು ಈ ಭಗವಂತನೇ. ನಮಸ್ತೆ ಸ್ತು ಹೃಷಿಕೇಶ. ಅದೇ ರೀತಿ ಹೇ ಹೃಷಿಕೇಶ ತೇ ನಮಃ. ಹೃಷಿಕೇಶ ಅಂತ ಹೇಳಿದ್ರೆ ನನ್ನ ಎಲ್ಲ ಇಂದ್ರಿಯಗಳ ಒಡೆಯ. ಋಷಿಕ ಅಂತ ಹೇಳಿದ್ರೆ ನಮ್ಮ ಇಂದ್ರಿಯಗಳು, ಆ ಇಂದ್ರಿಯಗಳ ಒಡೆಯನಾಗಿರುವವನೇ ನೀನು. ಅಂದರೆ ಈ ದೇಹ ನನ್ನ ಅಧೀನ ಅಲ್ಲ, ಈ ದೇಹ ನಿನ್ನ ಅಧೀನ. ನಾನು ಮಾತಾಡ್ತೇನೆ, ನೋಡ್ತೇನೆ, ಕೇಳ್ತೇನೆ, ಮುಟ್ತೇನೆ, ಮೂಸ್ತೇನೆ, ನಡಿತೇನೆ, ಎಲ್ಲವೂ ಕೂಡ ನಿನ್ನಿಂದ. ಯಾಕಂದರೆ ನೀನೇ ಈ ದೇಹದ ಎಲ್ಲ ಇಂದ್ರಿಯಗಳ ಒಡೆಯ. ಅದಕ್ಕೆ ನಿನಗೆ ನಮಸ್ಕಾರ. ಅಂದರೆ ಇದು ಕೃತಜ್ಞತೆಯನ್ನು ಅರ್ಪಿಸ್ಲಿಕ್ಕೆ ನಮಸ್ಕಾರ ಮಾಡ್ತಾ ಇರುವುದು. ಸ್ವಾಮಿ, ಇಷ್ಟು ದಿನ ನಾನು ಬದುಕಿದ್ದೇನೆ, ಕೇಳಿದ್ದೇನೆ, ನೋಡಿದ್ದೇನೆ, ಮುಟ್ಟಿದ್ದೇನೆ, ಮುಚ್ಚಿದ್ದೇನೆ, ತಿಂದಿದ್ದೇನೆ ಅಂದರೆ ನಿನ್ನಿಂದಾಗಿ, ನಿನ್ನ ಅನುಗ್ರಹದಿಂದಾಗಿ. ಅದಕ್ಕೆ ನಿನಗೆ ನಾನು ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ. ನಮಃ ಅಂದರೆ ಶಬ್ದದ ಅರ್ಥ ಏನು ಅಂತ ಹೇಳಿದರೆ, ಒಂದು ತಲೆಬಾಗುವುದು ದೇವರಿಗೆ, ಮನಸ್ಸಿಂದ ಬಾಗುವುದು. ದೇವರೇ, ನಿನ್ನ ದೊಡ್ಡತನವನ್ನು ನಾನು ಒಪ್ಪಿಕೊಂಡಿದ್ದೇನೆ, ನಾನೇ ದೇವರು ಅಂತ ಹೇಳ್ತಾ ಇಲ್ಲ. ಮತ್ತೇನಂತ ಹೇಳಿದ್ರೆ, ನೀನು ದೇವರು, ನಾನು ನಿನ್ನ ದಾಸ, ಇದನ್ನು ಒಪ್ಪಿಕೊಂಡಿದ್ದೇನೆ ಅನ್ನುವುದೇ ನಮಃಶಬ್ದದ ಅರ್ಥ ಒಂದಾದರೆ, ಇನ್ನೊಂದೇನು ಅಂತ ಹೇಳಿದ್ರೆ ನಮಸ್ ನಮಃ ಎನ್ನುವಂತಹ ಶಬ್ದಕ್ಕೆ ಸ್ವಾಮಿ ಎಲ್ಲವೂ ನಂದಲ್ಲ ನಿಂದು, ನಮಸ್ತ್ಯಾಗೆ, ಎಲ್ಲವೂ ನಿಂದೆ, ಅದನ್ನು ನಿನಗೇ ನಾನು ಅರ್ಪಣೆ ಮಾಡ್ತಾ ಇದ್ದೇನೆ ಅನ್ನುವುದು ನಮಃಶಬ್ದದ ಅರ್ಥ. ಆ ರೀತಿ ಹೇ ಹೃಷಿಕೇಶ, ನಿನಗೆ ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ. ಮಹಾಪುರುಷ, ನೀನು ಮಹಾಪುರುಷನಾಗಿರುವವನು. ಉಳಿದವರೆಲ್ಲರೂ ಪುರುಷರು ಅಂತೊಂದೊಮ್ಮೆ ಕರೆಸಲ್ಪಟ್ರೆ, ಕ್ಷರಪುರುಷ, ಅಕ್ಷರ ಪುರುಷ.
ಕ್ಷರಪುರುಷ ಅಂದರೆ ನಾಗ ನಾಶವಾಗುವ ವಸ್ತುಗಳೆಲ್ಲವೂ ಕ್ಷರದಲ್ಲಿ ಬರ್ತದೆ. ಯಾವ್ಯಾವುದು ನಾಶ ಆಗ್ತದೆಲ್ಲವೂ, ನಾಶವಾಗದೇ ಇರುವಂತಹದ್ದು ಅಕ್ಷರ ಪುರುಷ ಅಂದರೆ ಲಕ್ಷ್ಮಿ. ಅದು ಮೋಕ್ಷದಲ್ಲಿದ್ದಾರೆ, ಅವ್ರು ಯಾವತ್ತೂ ನಾಶ ಆಗೋಲ್ಲ, ಸಾಯುವುದಿಲ್ಲ. ಅವರೆಲ್ಲ ಅಕ್ಷರ ಪುರುಷರು. ಈ ರೀತಿ ಕ್ಷರಪುರುಷ ಅಕ್ಷರ ಪುರುಷ ಅಂತ ಇಬ್ಬರನ್ನು ನಾವು ಪುರುಷರು ಅಂತ ತಿಳ್ಕೊಂಡ್ರೆ ಆ ಪುರುಷರನ್ನ ಮೀರಿ ನಿಂತವನು ನೀನು. ಅದರಿಂದಾಗಿಯೇ ನೀನು ಮಹಾಪುರುಷ, ಅದರಿಂದಲೇ ಪುರುಷೋತ್ತಮ ಭಗವಂತ ಅಂತ ಹೇಳ್ತಾ ಪೂರ್ವಜ, ನೀನು ಎಲ್ಲರಿಗಿಂತ ಮೊದಲು ಕಾಣಿಸಿಕೊಂಡವನು, ನೀನೇ ಎಲ್ಲರಿಗೂ ಪೂರ್ವಜ, ಅಂದರೆ ಮೊದಲಿದ್ದವನು, ನಿನಗಿಂತ ಮೊದಲು ಯಾರಿಲ್ವೇ ಇಲ್ಲ, ಅದರಿಂದ ನೀನು ಪೂರ್ವಜ ಅಂತ ಹೇಳ್ತಾ ನಮಸ್ತೆ ವಾಸುದೇವಾಯ ಶಾಂತಾನಂದಚಿತಾತ್ಮನೇ ಅಧ್ಯಕ್ಷಾಯ ಸ್ವತಂತ್ರಾಯ ನಿರಪೇಕ್ಷಾಯ ಶಾಶ್ವತೆ. ನಿನಗೆ ನಮಸ್ಕಾರ ಮಾಡ್ತಾ ಇದ್ದೇನಪ್ಪ. ಯಾರಿಗೆ? ವಾಸುದೇವಾಯ, ವಾಸುದೇವನಿಗೆ ನಮಸ್ಕಾರ ಮಾಡ್ತಾ ಇದ್ದೇನೆ. ಯಾರು ವಾಸುದೇವ ಅಂತ ಹೇಳಿದ್ರೆ ವಾಸ ನೋಡಿ, ವಾಸುದೇವ ಅಂತ. ವಾಸು ಅಂತ ಹೇಳಿದ್ರೆ ಅರ್ಥ ಏನು ಅಂತ ಹೇಳಿದ್ರೆ ಮುಚ್ಚಿಕೊಂಡವನು ತನ್ನನ್ನು ಅಂತ, ಕಾಣಿಸಿಕೊಳ್ಳದಾಗೆ ತನ್ನನ್ನು ಮುಚ್ಚಿಕೊಂಡವನು. ದೇವ ಅಂತ ಹೇಳಿದ್ರೆ ಕಾಣಿಸಿಕೊಳ್ಳುವವನು ಅಂತ. ಎರಡು ಅರ್ಥ. ವಾಸುದೇವ ಅಂದರೆ ತನ್ನನ್ನು ಮುಚ್ಚಿಕೊಳ್ತಾನೆ, ತನ್ನನ್ನು ಕಾಣಿಸಿಕೊಳ್ತಾನೆ. ಯಾರಿಗೆ ಅಂದರೆ ಯಾರು ಭಕ್ತರಲ್ವೋ ಭಕ್ತರಲ್ಲದವರಿಗೆ ತನ್ನನ್ನು ಮುಚ್ಚಿಕೊಂಡವನು. ಯಾರು ಭಕ್ತರಿದ್ದಾರೆ ಭಗವಂತರಿ, ಆ ಭಕ್ತರಿಗೆ ತನ್ನನ್ನು ಕಾಣಿಸಿಕೊಳ್ಳುವವನು. ಭಕ್ತರಿಗೆ ಕಾಣಿಸ್ತಾನೆ, ಭಕ್ತರಲ್ಲದವರಿಗೆ ಏನು ಮಾಡಿದರೂ ಕಾಣೋಲ್ಲ. ಆ ರೀತಿ ವಾಸುದೇವ ಭಗವಂತ. ಅಥವಾ ವಸುದೇವನ ಮಗನಾಗಿ ಇಲ್ಲಿ ಬಂದವನು ವಾಸುದೇವ ಕೃಷ್ಣ, ನಿನಗೆ ನಮಸ್ಕಾರವನ್ನು ಮಾಡ್ತೇನೆ. ಶಾಂತಾನಂದ ಚಿದಾತ್ಮನೇ, ಶಾಂತನಾಗಿರುವಂಥವನು ಯಾವತ್ತೂ ಕೂಡ ಶಾಂತ ಆನಂದ ಚಿದಾತ್ಮನೆ ಅಂದರೆ ಶಾಂತನಾಗಿರುವವನು ಅಂತ ಹೇಳಿದ್ರೆ ಭಗವಂತ ಯಾವತ್ತಿಂದ ಯಾವತ್ತೂ ದುಗುಡಕ್ಕೆ ಒಳಗಾಗುವವನಲ್ಲ, ಆನಂದ ಚಿದಾತ್ಮನೆ. ಮತ್ತೇನಂತ ಹೇಳಿದ್ರೆ ಆ ದೇವರ ಶರೀರ ಅಂತ ಹೇಳಿದ್ರೆ ನಮ್ಮ ಹಾಗೆ ರಕ್ತ, ಮಾಂಸ, ಕೀವು, ಮೂಳೆ, ಚರ್ಮ ಈ ರೀತಿ ಪಾಂಚಭೌತಿಕ ದೇಹ ಅಲ್ಲ. ಮತ್ತೇನಂತ ಹೇಳಿದ್ರೆ ಆನಂದ ಚಿತ್, ಜ್ಞಾನ ಆನಂದ, ಅದೇ ಭಗವಂತನ ಶರೀರ. ಆ ರೀತಿ ಜ್ಞಾನಾನಂದ ಶರೀರವನ್ನು ಹೊಂದಿದವನೇ ಅಧ್ಯಕ್ಷಾಯ. ಯಾರು ಎಲ್ಲವನ್ನ ಕಣ್ಣು ಮುಂದೆನೇ ನೋಡ್ತಾ ಇದ್ದಾನೋ, ಅವನ ಕಣ್ಣು ಮುಂದೆನೇ ಎಲ್ಲ ನಡೀತಾ ಇರುವಂಥದ್ದು. ಮಯಾಧ್ಯಕ್ಷೇಣ ಪ್ರಕೃತಿ ಸೂಯತೆ ಸಚರಾಚರಂ, ಭಗವದ್ಗೀತೆಯಲ್ಲಿ ಕೃಷ್ಣನೇ ಹೇಳಿದ್ದಾನೆ. ನನ್ನ ಕಣ್ಣ ಮುಂದೆಯೇ ಎಲ್ಲವೂ ಆಗ್ತಾ ಇರುವುದಪ್ಪ, ನಾನು ನೋಡ್ತಾ ಇರುವುದರಿಂದಲೇ ಜಗತ್ತಿನಲ್ಲಿ ಸೃಷ್ಟಿಯಾಗ್ತಾ ಇದೆ, ರಕ್ಷಣೆ ಆಗ್ತಾ ಇದೆ, ಸಂಹಾರ ಆಗ್ತಾ ಇದೆ. ನಾನು ಕಣ್ಣು ಮುಚ್ಚಿದೆ ಅಂತ ಹೇಳಿದ್ರೆ ಜಗತ್ತೇ ಬಿದ್ದೋಗ್ತದೆ. ಅದೇ ಪ್ರಳಯ ಅಂತ ನಾವು ಕರೆಯುವುದು. ಪ್ರಳಯ ಅಂತ ಹೇಳಿದ್ರೆ ಏನು? ದೇವ್ರ ಕಣ್ಣು ಮುಚ್ಚುದಷ್ಟೇ. ಅದಕ್ಕೆ ಆ ದೇವರ ಕಣ್ಣು ಬಿಚ್ಚಿದಾನೆ, ಅವನ ಮುಂದೆನೇ ಎಲ್ಲವೂ ಆಗ್ತಾ ಇದೆ. ಅದಕ್ಕೆ ಅವನ ಅಧ್ಯಕ್ಷ ಭಗವಂತ ಸ್ವತಂತ್ರಾಯ.
ಯಾರ ಅಧೀನದಲ್ಲೂ ಇಲ್ಲದವನು, ತಾನೇ ತಾನಾಗಿರುವವನು. ತನ್ನನ್ನು ತಾನು ನಿಯಂತ್ರಣ ಮಾಡ್ಕೊಳ್ತಾ ಇದ್ದಾನೆ, ಉಳಿದ ಎಲ್ಲವನ್ನ ನಿಯಂತ್ರಣ ಮಾಡ್ತಾ ಇದ್ದಾನೆ ದೇವರು. ಅದಕ್ಕೆ ಅವನು ಸ್ವತಂತ್ರನಾಗಿರುವಂಥವನು. ನಿರಪೇಕ್ಷಾಯ ಅಂತ ಹೇಳಿದ್ರೆ ಆ ದೇವರಿಗೆ ಯಾವ ಅಪೇಕ್ಷೆಯೂ ಇಲ್ಲ, ಯಾವ ಆಸೆಯೂ ಇಲ್ಲ, ಯಾರಿಂದೇನೂ ಆಗಬೇಕಾಗಿಲ್ಲ ದೇವರಿಗೆ. ಹಾಗಿದ್ದರೂ ಕೂಡ ಯಾವ ಅಪೇಕ್ಷೆಯೂ ದೇವರಿಗೆ ಇಲ್ಲದೇ ಇದ್ರೆ ಇಲ್ಲದೇ ಇದ್ರೂ ಕೂಡ ನಮಗೆ ಎಲ್ಲವನ್ನ ಮಾಡ್ತಾನೆ. ಅಂದರೆ ನನಗೆ ಏನು ಬೇಕು ಉಸಿರಾಟದಿಂದ ಹಿಡಿದು ಪ್ರತಿಯೊಂದು ಕೂಡ ದೇವರು ಮಾಡ್ತಾನೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಅಮ್ಮನ ಗರ್ಭವನ್ನು ನಾನು ಸೇರಿಕೊಂಡೆ ಅಂತ ಹೇಳಿದ್ರೆ, ಒಬ್ಬ ಜೀವ ಸೇರಿಕೊಂಡೆ ಅಂತ ಹೇಳಿದ್ರೆ ಬರೀ ಜೀವ ಸೇರಿಕೊಳ್ಳೋದಲ್ಲ, ಮತ್ತೆ ಆ ಜೀವನ ಮೇಲಿನ ಮುತುವರ್ಜಿಯಿಂದ, ಕಾಳಜಿಯಿಂದ ದೇವರು ಒಟ್ಟಿಗೆ ಬಂದು ಸೇರ್ಕೊಳ್ತಾನೆ. ಸೇರಿಕೊಂಡು ಇವನೊಟ್ಟಿಗೆ ಇರ್ತಾನೆ, ಆ ಗರ್ಭದಲ್ಲಿ ಇರ್ತಾನೆ, ಗರ್ಭದಿಂದ ಹೊರಗೆ ಬಂದ ಮೇಲೆ ಇರ್ತಾನೆ, ಸಾಯುವ ತನಕ ದೇಹದಲ್ಲಿ ಇರ್ತಾನೆ, ಸತ್ತ ಮೇಲೆ ಇವನೊಟ್ಟಿಗೆ ಹೋಗ್ತಾನೆ. ಪ್ರತಿ ಕ್ಷಣ ಕ್ಷಣದಲ್ಲಿ ಜೀವನೊಟ್ಟಿಗೆ. ಅದರಿಂದಲೇ ಕರೆಯುವಂತಹದ್ದು ಆ ದೇವರು ಬಿಂಬ, ನಾನು ಪ್ರತಿಬಿಂಬ. ಯಾವ ರೀತಿ ಕನ್ನಡಿಯ ಮುಂದೆ ನಾವು ಇದ್ದಾಗ ಪ್ರತಿಬಿಂಬ ಬಿಂಬವನ್ನು ಬಿಟ್ಟಿಲ್ವೋ, ಹಾಗೇನೆ ದೇವರು ನಮ್ಮನ್ನು ಯಾವತ್ತೂ ಬಿಟ್ಟಿಲ್ಲ. ಯಾಕೆ? ನಮ್ಮಿಂದ ಏನಾದರೂ ಆಗಬೇಕಾಗಿಲ್ಲ, ಆಗಬೇಕಾಗಿದೆಯಾ? ಏನೂ ಇಲ್ಲ. ಯಾಕಂದ್ರೆ ಅವನು ನಿರಪೇಕ್ಷ, ದೇವರು ನಿರಪೇಕ್ಷನಾಗಿರುವಂಥವನು. ಮತ್ತ್ಯಾಕೆ ಇಷ್ಟೆಲ್ಲ ನಮ್ಮನ್ನು ಬಿಟ್ಟಿರದೇ ಇರ್ತಾನೆ ಅಂತ ಹೇಳಿದ್ರೆ ಅವನ ಸ್ವಭಾವ ಅದು. ದೇವರು ಅಷ್ಟು ಒಳ್ಳೆಯವನು, ಏನನ್ನೂ ಬಯಸದೆ ಎಲ್ಲವನ್ನ ಮಾಡುವಂತಹ ಮಹಾಗುಣ ಮೂರ್ತಿಯವನು ಭಗವಂತ. ಅದರಿಂದಾಗಿ ಎಲ್ಲವನ್ನ ಮಾಡ್ತಾನೆ. ಮತ್ತಿನ್ನೊಂದೇನೆಂದರೆ ಶಾಶ್ವತೆ. ದೇವರು ಮಾಡ್ತಾನೆ ಅಂದರೆ ಕೆಲವರು ಇರ್ತಾರೆ, ನಮಗಿವತ್ತು ನಮ್ಮನ್ನು ಕಂಡ್ರೆ ಇವತ್ತು ತುಂಬ ಇಷ್ಟ, ಅದಕ್ಕೋಸ್ಕರ ಇವತ್ತು ನಮ್ಗೇನು ಬೇಕು ಎಲ್ಲ ಮಾಡ್ತಾರೆ. ಎಲ್ಲಿವರೆಗೆ ಅಂದರೆ ಜೀವಕ್ಕೆ ಜೀವ ಬೇಕಾದರೂ ಕೊಡ್ಲಿಕ್ಕೆ ತಯಾರಿರ್ತಾರೆ. ಆದರೆ ನಾಳೆ ನಮ್ಮನ್ನು ಕಂಡ್ರೆ ಆಗೋಲ್ಲ ಅಂತ ಹೇಳಿದ್ರೆ ಅವರೇ ವಿರುದ್ಧವಾಗಿ ತಿರುದು ತಿರುಗಿ ನಮ್ಮನ್ನು ಕೊಲ್ಲಿಕ್ಕೂ ತಯಾರಾಗ್ತಾರೆ. ಅಂದರೆ ಇಲ್ಲಿ ಯಾ ಒಬ್ಬ ವ್ಯಕ್ತಿ ಹುಟ್ಟಿನಿಂದ ಸಾಯುವ ತನಕ ಒಂದೇ ರೀತಿ ಇರ್ತಾನೆ ಅಂತ ಹೇಳಲಿಕ್ಕೆ ಬರೋಲ್ಲ. ಆದರೆ ದೇವರು ಶಾಶ್ವತ. ಶಾಶ್ವತ ಅಂದರೆ ಶಶ್ವತ್ ಏಕ ಪ್ರಕಾರ, ಯಾವತ್ತೂ ಒಂದೇ ರೀತಿ ಇರುವ ದೇವರು. ಯಾವತ್ತೂ ಹೆಚ್ಚಿಗೆ ಅಂದರೆ ನಮ್ಮ ಬಗ್ಗೆ ತನ್ನ ಅಭಿಪ್ರಾಯವನ್ನು ಬದಲು ಮಾಡುವುದಿಲ್ಲವೇ ಇಲ್ಲ, ಒಂದೇ ರೀತಿ ಅಭಿಪ್ರಾಯ ಇಟ್ಕೊಂಡಿರ್ತಾನೆ. ಅದಕ್ಕೋಸ್ಕರ ದೇವ್ರು ಇವತ್ತು ಕೆಟ್ಟದ್ದು ಮಾಡ್ತಾನೆ, ನಾಳೆದು ಒಳ್ಳೇದು ಮಾಡ್ತಾನೆ, ಆಚೆ ನಾಡಿದ್ದು ಕೆಟ್ಟದ್ದು ಮಾಡ್ತಾನೆ, ಅಥವಾ ಸಣ್ಣಲ್ಲಿದ್ದ ಕೆಟ್ಟದ್ದು ಮಾಡಿದ ಮುದ್ದಾಪ್ಯದಲ್ಲಿ ಒಳ್ಳೇದು ಹೇಳಲಿಕ್ಕೆ ಬರೋಲ್ಲ. ದೇವ್ರು ಯಾವತ್ತೂ ಒಂದೇ ರೀತಿ ಇರ್ತಾನೆ ಅವನು. ಅಲ್ಲ, ಮತ್ತೆ ಆಗಿದ್ರೆ ನಮಗೆ ಕೆಟ್ಟದ್ದು ಒಳ್ಳೇದಾಗ್ತಾ ಇರ್ತದಲ್ಲ ಜೀವನದಲ್ಲಿ. ದೇವರು ಒಂದೇ ರೀತಿ ಇದ್ರೆ ನನ್ಗೆ ಯಾವಾಗಲೂ ಒಳ್ಳೇದೇ ಮಾಡ್ಕೊಂಡು ಹೋಗ್ಬೇಕು, ದೇವರು ಕೆಟ್ಟದನ್ನು ಯಾಕೆ ಮಾಡ್ತಾನೆ ಅಂತ ಹೇಳಿದ್ರೆ, ಅಮ್ಮ ಮಗುವಿನ ಬಗ್ಗೆ ಯಾವತ್ತೂ ಪ್ರೀತಿಯನ್ನು ತೋರಿಸ್ತಾರೆ. ತಾನು ಹಡೆದ ಮಗುವಿನ ಬಗ್ಗೆ ಅಮ್ಮ ಯಾವತ್ತೂ ಪ್ರೀತಿಯನ್ನು ತೋರಿಸ್ತಾಳೆ. ಆ ಪ್ರೀತಿಯನ್ನು ತೋರಿಸ್ತಾಳೆ ಅಂತ ಹೇಳಿದ್ರೆ ಅಮ್ಮ ಮಗುವಿಗೆ ಬೈಯುವುದಿಲ್ವಾ?
ಅಂದರೆ ಮಗು ಹೇಳಿದ ಕೇಳದೇ ಇದ್ದರೆ, ಮಗು ಹಠ ಮಾಡಿದರೆ ಅಮ್ಮ ಬೈತಾಳ್ತಾನೆ, ಅಮ್ಮ ಹೊಡಿತಾಳ್ತಾನೆ. ಅದೇ ಅಮ್ಮನೇ ಕಹಿ ಕಹಿ ಮದ್ದು ಕೊಡ್ತಾಳ್ತಾನೆ ಹುಷಾರಿಲ್ದಿದ್ದಾಗ. ಯಾವ ಅಮ್ಮ ತಾನು ಸಿಹಿ ತಿಂಡಿಯನ್ನು ಕೊಡ್ತಾಳೆ ಅವಳೇ ಕಹಿ ಮದ್ದನ್ನು ಕೊಡ್ತಾಳೆ. ಯಾವ ಅಮ್ಮ ಪ್ರೀತಿ ಮಾಡ್ತಾಳೋ ಅದೇ ಅಮ್ಮ ಬೈತಾಳೆ, ಹೊಡಿತಾಳೆ. ಯಾಕೋಸ್ಕರ ಅಂತೇಳಿದರೆ ಅವಳಿಗೆ ಆ ಮಗುವಿನ ಬಗ್ಗೆ ಒಂದೇ ರೀತಿ ಪ್ರೀತಿ ಇರುವುದರಿಂದ. ಅಂದರೆ ಆ ಒಂದು ರೀತಿ ಪ್ರೀತಿ ಇರುವುದರಿಂದಲೇ ಅಯ್ಯೋ ಮಗುವಿಗೆ ರೋಗ ಬಂದಿದೆಯಲ್ವಾ ಅಂತ ಆ ಮಗುವಿನ ಮೇಲಿನ ಪ್ರೀತಿಯಿಂದಲೇ ಮದ್ದು ಕೊಡೋದು ಕಹಿ ಮದ್ದನ್ನು. ಅಯ್ಯೋ ಈ ಮಗು ಹಾಳಾಗಿ ಹೋಗುತ್ತಲ್ಲ ಅಂತ ಮಗುವಿನ ಮೇಲೆ ಪ್ರೀತಿಯಿಂದಲೇ ಅವಳು ಬೈಯುವುದು, ಹೊಡೆಯುವುದು. ಹೊರತು ಅವಳಿಗೆ ಆ ಮಗುವಿನ ಬಗ್ಗೆ ಭಾವನೆ ಬದಲಾಗೋಲ್ಲ. ಯಾಕಂದರೆ ತಾನೇ ಹಡೆದ ಮಗು ಅಲ್ವಾ. ಹಾಗೆ ಭಗವಂತ ಭಗವಂತ ಜೀವನದಲ್ಲಿ ಕೆಟ್ಟದ್ದು ಮಾಡ್ತಾನೆ ಅಂತ ಹೇಳಿದ್ರು ಕೂಡ ನಮ್ಮ ಮೇಲಿನ ಒಳ್ಳೆಯ ಕಾಳಜಿಯಿಂದಲೇ ಮಾಡ್ತಾನೆ ಹೊರತು ಕೆಟ್ಟದ್ರಿಂದಲ್ಲ. ಅದರಿಂದ ಅವನು ಯಾವತ್ತೂ ಒಂದೇ ಅಭಿಪ್ರಾಯವುಳ್ಳವನು, ಅದಕ್ಕೆ ಶಾಶ್ವತೆ ಅಂತ. ಅಂತ ಭಗವಂತನಿಗೆ ನಾವು ನಮಸ್ಕಾರವನ್ನು ಮಾಡ್ತಾ ಈ ekadashi ಯನ್ನು ಆಚರಿಸೋಣ ಅಂತ ಹೇಳ್ತಾ ಈ ಉಪನ್ಯಾಸವನ್ನು ಮಧ್ವಾಂತರ್ಗತ ಭಗವಂತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.